ನನ್ನ ಹೆಸರು ಆಶಾ ಅಂತ, ಆಶಾ ಮಹೇಶ್ ಅಂತ. ನನ್ನ ಮಗಳು ಅಮೂಲ್ಯ ಮೊರಾರ್ಜಿ ಹಾಸ್ಟೆಲಿಗೆ ಸೇರಿಸಿದ್ದೀವಿ ಆರನೇ ತರಗತಿಯಿಂದ. ಅವಳು ಮೂರು ವರ್ಷವೂ ಚೆನ್ನಾಗಿ ಓದಿದ್ದಾಳೆ. ನಾಲ್ಕನೇ ವರ್ಷ ಫಸ್ಟಿನ ವಾರ ಬಿಟ್ಟು ಬಂದು ಮೂರು ವಾರವೂ ಕಂಟಿನ್ಯೂ ಆಗಿ ಹೋಗಿದ್ದೀನಿ ನಾನು ಅವ್ಳನ್ನ ನೋಡೋಕ್ಕೆ. ಅಲ್ಲಿ ಅವಳಿಗೇನು ಪ್ರಾಬ್ಲಮ್ ಆಗಿಲ್ಲ, ಚೆನ್ನಾಗೇ ಇದ್ದಳು, ಆ್ಯಕ್ಟಿವಾಗೇ ಇದ್ದಳು. ಮತ್ತು ನಾವು ಹೋಗುವಾಗ ಏನೆಲ್ಲ ಬೇಕು ಎಲ್ಲವೂ ಹೇಳ್ತಿದ್ಲು, ಬಟ್ಟೆ ಬೇಕು, ಪುಸ್ತಕ, ಪೆನ್ನು ಎಲ್ಲ. ಆದರೂ ನಾವು ಮತ್ತೆ ಭಾನುವಾರ ಹೋಗುವಾಗ ಚೆನ್ನಾಗಿ ನಿದ್ದೆ ಮಾಡಿ ಬಂದಿದ್ದಳಷ್ಟೇ ಅವಳು. ಬೆಳಗ್ಗೆ ಹನ್ನೆರಡು ಗಂಟೆಯಿಂದ ಮೂರುವರೆ ತನಕ ಮಾತಾಡಿದ್ದೀನಿ ನಾನು. ಅವ ಅವಳು ಅಮ್ಮ ನನ್ಗೆ ಶೆಟರ್ ಬೇಕಿತ್ತು, ಅಪ್ಪ ಬಂದಿಲ್ಲ ಅಂದ ಕೂಡಲೇ ಇಲ್ಲ ಮಗ ಅಪ್ಪ ನಾಡ್ದು ಬರ್ತಾರಂತ ಹೇಳಿ ನಾನು ಸೀದಾ ಮತ್ತು ಬರ್ತೀಯ ಮನೆಗೆ ಅಂದ್ವಿ. ಇಲ್ಲ ಅಮ್ಮ ಬರಲ್ಲ ಈಗ, ಅವ್ರ ಹತ್ರ ಕೇಳು ಎಂತ ಹೇಳ್ತಾರೆ ಅಂತ. ಅವ್ರ ಹತ್ರ ಕೇಳಿದ್ವಿ ವಸುಮತಿ ಅಂತ. ಅವ್ರ ಹತ್ರ ಕೇಳಿದಾಗ ಇಲ್ಲ ಪರೀಕ್ಷೆ ಉಂಟು, ಆ ಪರೀಕ್ಷೆ ಮುಗಿಯೋ ತನಕ ನಾವು ಕಳಿಸಲ್ಲ ಅಂದರು. ಸರಿ ಅಂದ್ಕೊಂಡು ಪರೀಕ್ಷೆ ಮುಗಿದ್ರ ಮೇಲೆ ಹಬ್ಬಕ್ಕೆ, ಗೌರಿ ಹಬ್ಬಕ್ಕೆ ಕರ್ಕೊ ಹೋಗ್ತೀನಿ ಮಗ ಅಂತ ಹೇಳಿ ಅವಳಿಗೆ ಒಂದು ಏಳು ಜೊತೆ ಬಟ್ಟೆ ಕೊಟ್ಟು ಚೆನ್ನಾಗಿ ನಾವು ಪಪ್ಸ್ ತಗೋಗಿದ್ದೆ, ಪಪ್ಸು ಎಲ್ಲ ನಾವು ಮಗಳು ಮಗ ಅವಳು ಒಂದು ಇದ್ರಲ್ಲಿ ಕೂತ್ಕೊಂಡು ತಿಂದು ಸೆಲ್ಫಿ ತಕ್ಕೊಂಡಿವಿ. ತಕ್ಕೊಂಡು ತಕ್ಷಣವೇ ಮತ್ತೆ ಅವರು ಇಲ್ಲ ಮೇಡಮ್ ಇಷ್ಟೊತ್ತು ತನಕ ಸುಮಾರು ಹೊತ್ತಾಯ್ತಲ್ಲ ಮಾತಾಡಿ, ಇನ್ನೂ ಎಂತ ಮಾತಾಡೋಕ್ಕಿದೆ? ಇಲ್ಲ ಸರ್, ಇಲ್ಲ ಮೇಡಮ್ ನಾವು ಬಂದಿದ್ದೇ ಅಪರೂಪ ಅಲ್ಲ, ಯಾವಾಗಲೂ ನಾವು ಈ ಥರ ಮಾತಾಡ್ದೋರೇ ಅಲ್ಲ ಅಂತ ಹೇಳಿಬಿಟ್ಟು ನಾನು ಆ ಮಗಳನ್ನ ಬಿಟ್ಟು ಮತ್ತೆ ಪೇರೆಂಟ್ಸ್ ಮೀಟಿಂಗ್ ಅದೇ ಅಮ್ಮ ಅಂದರು. ಅಂದ ತಕ್ಷಣ ಯಾವಾಗ ಅಂದ ಕೂಡಲೇ ಸೋಮವಾರ ಅಂದ್ಲು. ಸೋಮವಾರ ಅಂದ ಕೂಡಲೇ ಹೌದಾ ಮಗ ಸೋಮವಾರ ಬರ್ತೀನಿ ಅಂತ ಹೇಳಿ ಬಂದೆ ನಾನು ವಾಪಸ್. ಬಂದ ತಕ್ಷಣವೇ ಅವರು ಅವರಿಂದ ಫೋನ್ ಬಂತು ಬುಧವಾರ, ಇಲ್ಲ ಇದು ಪೇರೆಂಟ್ಸ್ ಮೀಟಿಂಗು ಸೋಮವಾರ ಅಲ್ಲ ಶುಕ್ರವಾರ ಅಂದರು. ಹಾಂ ಎಷ್ಟು ಗಂಟೆಗೆ ಅಂದ ಕೂಡಲೇ ಹತ್ತರಿಂದ ಹತ್ತುವರೆ ತನಕ ಅಂದರು. ಸರಿ ಬರ್ತೀನಿ ಅಂತ ಹೇಳಿದೆ. ಆಮೇಲೆ ಅವ್ರದ್ದು ಫೋನ್ ಕಾಲ್ ಯಾವುದು ಅದೇ ಬುಧವಾರನೇ ಬಂದಿದ್ದು. ಅವಳು ತೀರೋಗೋ ಟೈಮೇ ಅವತ್ತಿನ ದಿನವೇ ಅವ್ಳು ತೀರ್ಕೊಂಡಿದ್ದು. ಅವ್ರು ನಮಗೆ ಗುರುವಾರ ತಿಳಿಸಿದ್ದಾರೆ. ಆಮೇಲೆ ನಾನು ಹಾಂ ಆಯ್ತಲ್ಲ ಹೋಗೋಣ ಅಂತ ಹೇಳ್ಕೊಂಡು ಅವತ್ತಿನ ದಿನ ನಮಗೆ ಮೊಬೈಲಲ್ಲಿ ಕರೆನ್ಸಿನೂ ಇಲ್ಲ, ರೀಚಾರ್ಜ್ ಎಲ್ಲ ಮುಗಿದಿತ್ತು. ಮ ಗುರುವಾರ ಆರು ಐದರಿಂದ ಐದೂವರೆ ತನಕ ಫೋನ್ ಬರ್ತಾಯಿತ್ತು. ನಮ್ಮಿಂದ ಅವರಿಂದ ನಾವು ಮಾತಾಡೋಕ್ಕೆ ಫೋನಲ್ಲಿ ನಮ್ಗೆ ಯಾವುದು ಇದು ಇರ್ತಿಲ್ಲ. ಆಮೇಲೆ ಅವರಾಗೆ ರಿಟರ್ನ್ ಫೋನ್ ಮಾಡಿದಾಗ ಅಮೂಲ್ಯ ನೇಣು ಹಾಕ್ಕೊಂಡಾರೆ ಬೇಗ ಬನ್ನಿ ಅಂತ ನಮಗೆ ಹಾಗೆ ಹೇಳಿಬಿಟ್ರು. ಅವಾಗ ನಮ್ಗೆ ಏನು ಮಾಡ್ಬೇಕಂತನೂ ಗೊತ್ತಿಲ್ಲ. ಮೊನ್ನೆ ಅಷ್ಟೇ ಹೋಗಿ ನೋಡ್ಕೊಬಂದಿದ್ದೀನಿ, ಈಗ ಅಷ್ಟು ಬೇಗ ಎರಡು ದಿನದಲ್ಲಿ ಈ ಥರ ಆಗಿಬಿಡ್ತಲ್ಲ ಅಂತ ನಮ್ಗೆ ಭಾಳ ಬೇಜಾರಾಯಿತು. ಅಲ್ಲಿ ಆಗಿದ್ದೇನೆಂದ್ರೆ ಅಲ್ಲಿ ಏನೋ ನಡೀತಾ ಉಂಟು. ಆ ಮ ಆ ಮುದ್ದು ಮಗಳು ನಮ್ಮ ಮನೆಗೆ ಬಂದಾಗಲೂ ಅವ್ಳಿಗೆ ನಾಗರ ತೊಂದರೆ ಅದು ಇದು ನಮ್ಗೆ ಯಾಕೆ ತಿಳಿಸಿಲ್ಲ ಅವರು? ನಮ್ಗೆ ಒಂದು ಇನ್ಫಾರ್ಮ್ ಮಾಡ್ಬೋದಿತ್ತಲ್ಲ, ನಿಮ್ಮ ಮಗಳಿಗೆ ನಾಗರ ತೊಂದರೆ ಇದೆ ಆಶಾ ಅವರೇ ಕರ್ಕೊ ಹೋಗಿ ಅದನ್ನೆಲ್ಲ ಸರಿ ಮಾಡಿಬಿಟ್ಟು ನೀವು ಮನೆಗೆ ಮನೇಲಿ ಕರ್ಕೋಗಿ ಏನೇನು ಪೂಜೆ ಎಂಥಾರು ಮಾಡಿಸಿ ಕಳಿಸ್ಬೋದು, ಕಳಿಸಿ ಅಂದಿದ್ರು ನಾವು ಬೇಜಾರು. ಅವರಿಂದ ಏನೂ ಮಾಹಿತಿ ನಮಗೆ ಬಂದಿಲ್ಲ. ನಾವು ಅದು ಏನಂತ ತಿಳ್ಕೊಳೋದು? ಅವಳಿಗೇನು ಒಂದು ಅವಳು ಹುಟ್ಟಿ ಇಷ್ಟು ವರ್ಷ ಆದರೂ ಹದಿನಾಲ್ಕು ವರ್ಷದಿಂದ ಅವಳು ಆಸ್ಪ ಆಸ್ಪತ್ರೆಗಂತ ನಾವು ಕರ್ಕೋಗಿಲ್ಲ. ಒಂದು ಜ್ವರ, ಒಂದು ತಲೆನೋವು ಏನು ಬಂದರೂ ಮಾತ್ರೆ ತಿಂದು ಇದು ಮಾಡ್ಕೊತಿದ್ಲು ಬಿಟ್ಟರೆ ಮತ್ತು ನಾವು ಹಾಸ್ಪಿಟ್ಲು ಅದು ಇದು ಏನೂ ನಾವು ಖರ್ಚು ಮಾಡಿಲ್ಲ. ಅಷ್ಟು ಒಳ್ಳೆ ಹುಡುಗಿ ಆ ಥರ ಆಗ್ಬೇಕಂದ್ರೆ ಅಲ್ಲಿ ಏನೋ ಆಗ್ತಾಯಿದೆ. ಅವಳು ನನ್ನ ಮಗಳು ಕಪಾಲು ಊದಿತ್ತು, ಅವಳು ನಿತ್ತಂಗೆ ನಿತ್ತಾಗೆ ಆದಾಳೆ. ಒಂದು ಶೌಚಾಲಯಕ್ಕೆ ಹೋಗ್ಬೇಕಾದ್ರೆ ಒಂದು ವಾಶ್ರೂಮಿಗೆ ಹೋಗಿ ಒಂದು ಚಪ್ಪಲ್ ಹಾಕಿ ಹೋಗ್ತಾರೆ, ಇಲ್ಲ ಪಕ್ಕದ ಹುಡುಗಿನಾರು ಕರ್ಕೊ ಹೋಗ್ತಾರೆ ಫ್ರೆಂಡ್ಸ್. ಅದು ಯಾವುದೂ ಇಲ್ಲ. ಅವಳು ಡ್ರೆಸ್ಸು ಮಾಡ್ಕೊಂಡಿರೋದು ನೋಡಿದ್ರೆ ಎಲ್ಲಿಗೆ ಹೊರ್ಟಾಳೆ ಅಂತ ನೋಡೋದು ನಮಗೆ ಗೊತ್ತೇ ಇಲ್ಲ. ನಾನು ಫಸ್ಟ್ ಹೋಗಿ ಅವಳ ಬಾಡಿ ನಾನು ಮಗಳು ಸತ್ತೋಗ್ಲ ಅಂತಲೇ ನಾನು ಅಂದ್ಕೊಂಡಿದ್ದೆ. ಅವರೆಲ್ಲ ನೋಡುವಾಗ ಈ ಥರ ಮಾಡ್ಕೊಂಡ್ಬಿಟ್ಟಾಳೆ, ಅವಳಿಗೆ ನಾಗರ ತೊಂದರೆ ಇತ್ತು ಹಾಗೆ ಹೀಗೆ ಅನ್ನೋ. ಅವ್ರಿಗೆ ನಮ್ಮಷ್ಟು ನಮ್ಮ ಮಕ್ಕಳು ಅವು ನಮ್ಮ ಮಕ್ಕಳು ಅಷ್ಟು ಅವ್ರಿಗೇನು ಗೊತ್ತುಂಟು ನಮ್ಮ ಮಕ್ಳ ಬಗ್ಗೆ? ಏನೂ ಗೊತ್ತಿರೋಕ್ಕೆ ಸಾಧ್ಯ ಇಲ್ಲ. ನಮ್ಮ ಮಕ್ಕಳು ನಮ್ಗೆ ಹೇಗೆ ಅಂತ ನಮಗೆ ಗೊತ್ತಿದೆ. ಆದರೆ ಅವರು ಅಷ್ಟೆಲ್ಲ ಸುಳ್ಳು ಇದನ್ನೆಲ್ಲ ಮಾಹಿತಿ ಕೊಟ್ಟು ಅಲ್ಲಿ ಎಂಥದೋ ಇದಕ್ಕೆ ರಾಷ್ಟ್ರಗೀತೆ ಹೇಳೋಕೆ ಏನೋ ಒಂದು ಹೇಳಿದ್ಲಂತೆ, ಅದನ್ನೆಲ್ಲ ತಿಳಿಸ್ಲಲ್ಲ ನಮಗೆ. ನಾವು ಎಂತಂತ ನಂಬೋದು ಅವ್ರನ್ನ? ಅಲ್ಲಿ ಏನೋ ಕೊಲೆನೇ ಮಾಡಿ ಅವ್ರನ್ನ ಏನೋ ಅಲ್ಲಿ ಏನೋ ಆಗ್ತಾಯಿದೆ, ಅದನ್ನು ಅವರು ಮುಚ್ಚಾಕೋಕ್ಕೋಸ್ಕರ ಇದು ಸುಳ್ಳು ಮಾಹಿತಿಗಳೆಲ್ಲ. ಮಾನಸಿಕ ಹುಡುಗಿ ಅಷ್ಟೆಲ್ಲ ಇದು ಎ ಪ್ಲಸ್ಸು ಇದನ್ನೆಲ್ಲ ತೆಗಿತಾರ. ಮತ್ತು ಏನು ಅವಳು ಓದೋದಂದರೆ ಭಾಳ ಇಂಟ್ರೆಸ್ಟ್ ಅವಳಿಗೆ. ಮನೆಗಾದರೂ ಅಷ್ಟೇ, ಮನೆಗೆ ಅಪ್ಪ ಅಂದರೆ ಜೀವ, ನಾನು ಅಷ್ಟೇ. ನಾವು ಕೆಲಸ ಬಿಟ್ಟು ಬರ್ಬೇಕಾದ್ರೆ ಅದು ಏನು ಕೆಲಸ ಮಾಡಿರ್ಬೇಕು ಅಷ್ಟು ಹದಿನಾಲ್ಕು ವರ್ಷದ ಹುಡುಗಿ ಯಾರು ಆ ಥರ ಕೆಲಸ ಮಾಡಲ್ಲ. ಆದರೂ ನಮಗೆ ಈಗ ಅನುಮಾನ ಕಾಡ್ತಾಯಿದೆ. ಅವಾಗ ಅವತ್ತಿನ ಪರಿಸ್ಥಿತಿ ನಮ್ಗೆ ಹೇಳೋಕ್ಕೂ ಆಗ್ತಿರಲ್ಲ. ಆ ಬಾಡಿ ನೋಡಿದ ತಕ್ಷಣವೇ ನನ್ನ ಮಗಳು ಹಬ್ಬಕ್ಕೆ ಬರ್ತೀನಂತ ಹೇಳಿ ಈ ಥರ ಆಗಿಬಿಡ್ತಲ್ಲ ಅಂತ ನಮ್ಗೆ ಭಾಳ ಬೇಜಾರಾಯ್ತು. ಅದು ಸಡಲನಾಗಿ ನಮಗೆ ನಿಮ್ಮ ಮಗಳು ನೇಣು ಹಾಕಿಂದಾರ ಅನ್ನೋದು ಅಷ್ಟು ಹೇಳಬೇಕಾದ್ರೆ ಅಲ್ಲಿ ಏನೋ ಒಂದು ಆಗಿದೆ. ಯಾರು ಸಾಯೋರು ಯಾರು ಅದು ನಮ್ಮ ಯೋ ವೇಲಂತ ನಾನು ಅಂಥದ್ದು ಕೊಡಿಸ್ಲೇ ಇಲ್ಲ. ಗಿಡ್ಡ ವೇಲ್ಗಳೇ ಕೊಡಿಸಿದ್ದು. ಆ ವೇಲ್ ಎಲ್ಲಿಂದ ಬಂತು ಏನು ಯಾರಿಗೂ ಗೊತ್ತಿಲ್ಲ ನಮಗೆ. ನಾನು ಫಸ್ಟು ಅವಳ ಬಾಡಿ ನೋಡಿ ಅವಳ ಬೆಡ್ರೂಮು ಮೂರನೇ ಅಪ್ಸ್ಟೇರ್, ಅದು ಮೂರನೇ ಬೆಡ್ಡು, ಅವಳಲ್ಲಿ ಕೆಳಗಿಳಿಯಾಗಾರು ಒಂದು ಪಕ್ಕದ ಹುಡುಗಿಗಾರು ಕಾಲು ತಾಗಬೇಕಲ್ಲ. ಅವಳು ಅವತ್ತು ಮಲಗಲೇ ಇಲ್ಲೇನ, ಆ ಬೆಡ್ ಮೇಲೆ ಮಲಗಲೇ ಇಲ್ಲ ಅವಳು. ನಮಗೆ ಮತ್ತೆ ಏನಾರು ಒಂದು ತಿಂಡಿ ಇಂಥವೆಲ್ಲ ತಾಕೊಟ್ರೆ ಡಸ್ಟ್ಬಿನ್ನಿಗೆ ಹಾಕ್ತಿದ್ರಂತೆ. ಎಲ್ಲ ಲಗೇಜೆಲ್ಲ ಚೆಕ್ ಮಾಡಿ ಈ ಏನು ಇಷ್ಟು ತಿಂಡಿ ಕೊಡೋದಂದ್ರೆ ಏನು ಹಾಗೆ ಹೀಗೆ ಅಂತ ಹೇಳಿ ಡಸ್ಟ್ಬಿನ್ನಿಗೆ ಹಾಕಿದ್ರ ಮೇಲೆ ಆಮೇಲೆ ನನ್ನ ಮಗಳು ಒಂದಿನ ಅಪ್ಪ ತಗೋ ಅಪ್ಪ ಬೇಡ ಅಪ್ಪ ಬೈತಾರೆ ಅವರು ತಿಂಡಿ ಎಲ್ಲ ಜಾಸ್ತಿ ಎಲ್ಲ ಕೊಡೋ ಕೊಡಬಾರ್ದಂತ ಹೇಳ್ಯಾರ ಅಂದ್ರ ಮೇಲೆ ಅದು ತಿಂಡಿನೂ ನಾವು ಕೊಡೋದು ಬಿಟ್ಟು, ಏನು ನಾವು ಮನೆಯಿಂದ ಒಂದು ತಿಂಡಿ ತಗೋಗಿ ಮಕ್ಳಿಗೆ ತಿನ್ನಿಸುವಷ್ಟು ನಮ್ಗೆ ಅರ್ಹತೆ ಇಲ್ವಾ? ಆದರೂ ನಾವು ಒಂದಿನ ಒಂದು ದೋಸೆ ಒಂದು ಮೀನು ಸಾಂಬಾರು ಎಂಥದ್ದೋ ಮಾಡ್ತಾ ಹೋದಾಗ ಅವಳು ತಿಂದೇ ಇಲ್ಲ. ಯಾಕಂದರೆ ಬೈತಾರಮ್ಮ, ಎಲ್ಲ ಮಕ್ಕಳು ಇರ್ತಾರೆ, ನೀವು ಹತ್ತತ್ರ ಇದ್ದವರೆಲ್ಲ ಬಂದು ಕೊಡ್ತೀರಾ, ದೂರ ದೂರ ಮಕ್ಳಿಗೆ. ಅದು ನಮ್ಗೆ ಅನ್ನಿಸ್ತು, ಛೇ ಪಾಪ ಅವ್ರನ್ನೂ ನೋಡ್ತಾ ಇರೋದು ನಾವು ಮಕ್ಳಿಗೆ ತಿನ್ನಿಸೋದು ತಪ್ಪು ಅಂತ ನನ್ನ ಮನಸ್ಸಲ್ಲೂ ಅನ್ನಿಸ್ತು. ಆಮೇಲೆ ತಗೋಗೋದು ಬಿಟ್ವಿ. ಆದರೂ ಅಲ್ಲಿ ಏನೋ ಒಂದು ಬಲವಾಗಿದ್ದು ಒಂದು ಏನೋ ನಡೀತಾ ಇದೆ. ಅದಕ್ಕೋಸ್ಕರ ನನ್ನ ಮಗಳಿಗೆ, ಆ ಶಮಿತಾ ಅನ್ನೋದು ಮಗಳಿಗೆ ಬ ನ್ಯಾಯ ಕೊಡಿಸಿ. ಮತ್ತು ಪೊಲೀಸ್ ಸ್ಟೇಷನಲ್ಲಿ ಆ ಪೋಸ್ಟ್ ಮಾರ್ಟಮ್ ಮಾಡಿದ್ದು ಒಂದೊಂದು ಇದು ಎಂತ ತೆಗಿತಾರಲ್ಲ ಪಾರ್ಟ್ಸ್ಗಳು, ಮೂರು ದಿನದಿಂದನೂ ಅವರು ರಿಪೋರ್ಟಿಗೆ ಕಳಿಸಿಲ್ಲ ಅಂದರೆ ಅವ್ರು ಏನು ಇದು ಕೆಲಸ ಮಾಡ್ತಾರೆ ಅವರು? ಮೂರು ದಿನ ಗುರುವಾರ ಬಾಡಿ ನಾವು ತಗೊಬಂದು ಸುಟ್ಟಿದ್ವಿ. ಶನಿ ಶುಕ್ರವಾರ ಶನಿವಾರ ಟೈಮ್ ಇತ್ತಲ್ಲ, ಅವಾಗೇನು ರಜೆ ಇರಲಿಲ್ಲ, ಅವ್ರು ಯಾಕೆ ಮಾ ಇದು ಇದು ಮಾಡಿದ್ರು? ಅದನ್ನಿಟ್ಟು ಭಾನುವಾರ ಸೋಮವಾರದ ನಂತರ ಕಳಿಸ್ಯಾರ ಅವ್ರು ರಿಪೋರ್ಟು. ನಮಗೆ ರಿಪೋರ್ಟೇ ಏನೂ ಕೊಟ್ಟಿಲ್ಲ. ನಾವು ರಿಪೋರ್ಟ್ ಕೇಳೋಕೆ ಹೋದಾಗಲ್ಲ, ಇನ್ನೊಂದು ಸತಿ ಬನ್ನಿರಿ, ನಾವೇನು ಅಲ್ಲಿಂದ ಏನು ಕಳ್ಸ್ ಕಳ್ಸೋದಿತ್ತು, ನಾವು ಹ್ಯಾಂಗೆ ಕರೀದು, ನಾವು ಫೋನ್ ಮಾಡಿದ ತಕ್ಷಣವೇ ಬನ್ನಿ ಅಂತ ಭಾಳ ಜಾಕ್ ಹಾಕಿದ್ರು. ಮೂರು ತಿಂಗಳು ಆಗಿದೆ ನಾವು ರಿಪೋರ್ಟಿಗೆ ಅಲ್ಲಿ, ಇನ್ನೂ ಆ ರಿಪೋರ್ಟು ನಮಗೆ ಕೈ ಸಿಕ್ಕಿಲ್ಲ, ಪೊಲೀಸ್ ಸ್ಟೇಷನಲ್ಲೇ ಇದೆ. ಆದರೂ ಅವರು ಒಂದು ಮಕ್ಕಳು, ಅವರಿಗೂ ಒಂದು ಮಕ್ಕಳದೇ, ಆ ಮಕ್ಕಳಿಗೆ ನನ್ನ ನಾನು ಹೇಗೆ ಕಷ್ಟ ದುಃಖ ಅನುಭವಿಸ್ತೀನ ಅವರು ಅದೇ ಥರ ಅನುಭವಿಸಿದ್ರೆ ಅವ್ರು ಏನು ಮಾಡ್ತಿದ್ರು? ನಾವು ಬಡವರು, ನಾವು ಬಡವರಾಗಿ ಆ ಮಕ್ಕಳನ್ನ ಓದಿಸೋದೇ ತಪ್ಪಾ? ಒಂದು ಎಲ್ಲರೂ ಹಾಸ್ಟೆಲಿಗೆ ಬಿಟ್ಟು ಏನೋ ಮನೇಲೆಲ್ಲ ಕಷ್ಟ ಆಗುತ್ತೆ ಅಂತ ಹೇಳಿ ಮೂರು ವರ್ಷ ಕಂಟಿನ್ಯೂ ಆದ ನಾಲ್ಕನೇ ವರ್ಷ ಎರಡನೇ ವಾರನೇ ಈ ಥರ ಆಗಬೇಕಂದ್ರೆ ಅಲ್ಲಿ ಏನೋ ಒಂದು ಬಲವಾಗಿ ಸಾಕ್ಷಿ ಇದೆ. ಅವ್ರು ಆ ಸಾಕ್ಷಿ ಮುಚ್ಚಾಕೋಕ್ಕೋಸ್ಕರ ಮಾಡ್ತಾಯಿದ್ದಾರೆ. ಅವರು ಹೊಡೆದು ಕಪರೆಲ್ಲ ಊದಿತ್ತದು. ನನ್ನ ಮಗಳು ಕಪಾಲೆಲ್ಲ ಭಾಳ ಚಪಟ್ಟೆ, ಒಂದು ಆ ಊದಿದ್ನೆಲ್ಲ ನಮಗೆ ಗೊತ್ತಾಗುತ್ತೆ, ಒಂದು ಬಿಟ್ಕೊಂಡು ಬಿಟ್ಟಂಗೆ ಇತ್ತು. ಆ ಥರ ಎಲ್ಲ ಮಾಡಿ ನಮಗೆ ಒಂಥರ ಭಯ ಹುಟ್ಟಿಸ್ಬಿಟ್ರು. ಓ ನೀವು ಏನು ಇವ್ರ ಹತ್ರ ಏನೂ ಮಾಡ್ಕೊಳಕ್ಕಾಗಲ್ಲ. ಅವ್ರು ಹೇಳಿದ್ರು ಇಲ್ಲಿಗೆ ನಿಲ್ಲಿಸ್ಬಿಡಿ, ಯಾರು ಅವ್ರ ಹೆಸರು ಅಂತ ಗೊತ್ತಿಲ್ಲ ಅಂತ, ರಜನಿನ ರಜನಿನೇ ಎಂಥದ ಅವರು ಇಲ್ಲಿಗೆ ಆಗಿದ್ದಾಯಿತು ಹೋಗಿದ್ದು ಹೋಯ್ತು, ಅದನ್ನು ಇಲ್ಲಿಗೆ ನಿಲ್ಲಿಸಿ ಅಂದರೆ ನನ್ನ ಮಗಳನ್ನ ಕಳ್ಕೊಂಡಿದ್ದ ಕಷ್ಟ ನಮಗೆ ಗೊತ್ತಿದೆ, ಅವರಿಗೆಲ್ಲ ಅದು ಅರ್ಥ ಆಗುತ್ತೆ. ಅವರಿಗೂ ಒಂದು ಮಗು ಇಲ್ವಾ? ಆ ಮಗುನ ಆ ಥರ ಆದಾಗ ನಾವು ಆ ಥರ ಹೇಳಿದಾಗ ಅವ್ರಿಗೆ ಹೇಗಾಗ್ತದೆ? ನನ್ನ ಗಂಡನೂ ಅವರಿಗೆ ಸ್ಟ್ರೋಕು, ಎರಡೆರಡು ಸತಿ ಸ್ಟ್ರೋಕಾಗಿ ಆ ಸಣ್ಣಲಿಂದನೇ ನಾವು ಅನುಭವಿಸಿ ನನ್ನ ಮಕ್ಕಳನ್ನೆಲ್ಲ ದೊಡ್ಡ ಮಾಡಿ ಒಂದು ಏನೋ ಒಂದು ಎಜುಕೇಷನ್, ಅಮ್ಮ ಸಾಯರೆಲ್ಲ ಹೀಗೆ ಹೇಳಲ್ಲ, ಅಮ್ಮ ನಿನ್ನ ದೊಡ್ಡ ಆಗಿ ಓದಿ ಚೆನ್ನಾಗಿ ನಿನ್ನ ಚೆನ್ನಾಗಿ ನೋಡ್ಕೋತೀವಿ ಅಪ್ಪ ಅಮ್ಮನ, ನಾನು ಯಾವ್ದಾದ್ರು ಒಂದು ಕೆಲಸದ ಮೇಲೆ ಹೋಗ್ತೀನಿ ಅಂತ ಯಾರೋ ಸಾಯರು ಹೇಳ್ತಾರೆ. ಆವತ್ತು ಭಾನುವಾರ ನಾನು ಹೋಗಿ ಮಾತಾಡ್ಸಿದ ದಿನ ಭಾಳ ಖುಷಿ ಆಯಿತು. ಅವಳು ಮಾರ್ಕ್ಸ್ ಕಾರ್ಡ್ ಮಾಮುಗೆ ತಾವು ತೋರ್ಸಮ್ಮ, ನಾನು ಫಸ್ಟ್ ಕ್ಲಾಸ ಪಾಸಾಗೀನಿ ಅಂತ ಹೇಳ್ದುವಾಗ ನಮಗೆ ಯಾವ ಥರ ಆಗಬೇಡ. ಆದರೂ ಅವರಿಗೆಲ್ಲ ಒಂಥರ ದುಡ್ಡು ಏನು ಇವ್ರು ದುಡ್ಡು ಕೊಟ್ಟ ತಕ್ಷಣವೇ ನಾವು ಆ ದುಡ್ಡು ನಾವು ಕೈಗಟ್ಟೆ ಎಲ್ಲ ಚೆನ್ನಾಗಿ ದೇವರು ಗಟ್ಟಿ ಕೊಟ್ಟರೆ ನಾವು ದುಡ್ಡು ಅದಕ್ಕಿಂತ ಎರಡರಷ್ಟು ದುಡಿತೀವಿ. ಆ ಮಕ್ ಮಗಳನ್ನ ನನ್ಗೆ ತಂದು ಕೊಡೋಕ್ಕಾಗತ್ತಾ ಅವ್ರ ಹತ್ರ? ಅವ್ರು ಹತ್ತು ಕೋಟಿ ಕೊಡ್ತೀನಿ ಅಂದರೆ ನನ್ನ ಮಗಳನ್ನ ತರ್ ತಂದು ಕೊಡೋಕ್ಕಾಗಲ್ಲ ಅವ್ರ ಹತ್ರ.
ಅವರು ಅದನ್ನು ಅರ್ಥ ಮಾಡ್ಕೋಬೇಕು. ಇಲ್ಲ ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡಲಿ. ನಾವು ಶಿಕ್ಷೆನೇ ನನ್ನ ಮಗಳೇನು ಹೋದಲ್ಲಿ ವಾಪಸ್ ಬರೋಲ್ಲ. ಇನ್ನು ಅಲ್ಲಿ ಮಕ್ಳು ಇದ್ದಾರಲ್ಲ, ಆ ಮಕ್ಳಿಗೆ ಯಾವುದು ಹಿನ್ಮೇಲೆ ಇಂಥದ್ದೊಂದು ಆಗಬಾರ್ದು ಅನ್ನೋಕ್ಕೋಸ್ಕರ ನಾವು ಅಲ್ಲಿ ಸಿ ಸಿ ಕ್ಯಾಮ್ರಾ ಹೇಳಿದ್ವಿ, ಅದನ್ನು ಮಾಡಿಲ್ಲ. ಆ ರಾಡ್ಗಳನ್ನ ಕಟ್ ಮಾಡಿಸಿ ಅಂದಿದ್ವಿ, ಅದು ಯಾವುದೂ ಮಾಡಿಲ್ಲ ಅವರು. ಅದು ಹೇಗಿದೆಯಾ ನನ್ನ ಮಗಳು ನೇಣು ಹಾಕೊಂಡಾಗ ಅದೇ ಥರನೇ ಇದೆ. ಈ ಶಮಿತಾ ಅನ್ನೋ ಮಗಳು ಭಾಳ ಪಾಪ ಒಳ್ಳೆ ಹುಡುಗಿ, ಅವಳು ಓದೋದ್ರಲ್ಲಿ ಬರೆಯೋದ್ರಲ್ಲಿ ಅವಳು ಹೋಟೆಲ್ ಗೆದ್ದು ಆ ಫಸ್ಟ್ ಸಂಜೆ ಎಲ್ಲ ಊಟ ಮಾಡೋಕ್ಕೆ ಹೇಳಿ ಆ ಥರ ಆಗೋಕೆ ಆ ಹುಡುಗಿಗೆ ನೇಣು ಹಾಕೋನಕ್ಕೆ ಅವಳಿಗೇನು ಬುದ್ಧಿ ಇದಿಲ್ವಾ? ಅಲ್ಲಿ ಏನೋ ಒಂದು ಕೊಲೆನೇ ಮಾಡ್ತಾ ಇದ್ದಾರೆ. ಅದನ್ನು ಮುಚ್ಚಾಕೋಕ್ಕೋಸ್ಕರ ಇವರೆಲ್ಲರೂ ಇದು ಅವ್ರನ್ನೆಲ್ಲ ಬಚಾವ್ ಮಾಡ್ತಾ ಇದ್ದಾರೆ. ಅದು ಏನೇ ಬೇಕಾದ್ರೆ ಆಗಿರಲಿ, ಅವ್ನು ತಪ್ಪು ಮಾಡ್ದವ್ ಎಲ್ಲೇ ಬೇಕಾದ್ರೆ ಅವ್ರಿಗೆ ಕೂತಿರಲಿ, ಅವ್ರನ್ನ ಹೊರಗೆ ತಗೊಬಂದು ಅವ್ರಿಗೆ ಶಿಕ್ಷೆ ಕೊಡೋಂಗೆ ಆಗಬೇಕು. ಆ ಮಕ್ಕಳಿಗೆ ಆತ್ಮಕ್ಕೆ ಶಾಂತಿ ಕೊಡೋಂಗೆ ಆಗಬೇಕು. ನಾನು ಅಷ್ಟೇ ಬೇಡ್ಕೊಳೋದು. ಅವರೆಲ್ಲ ನಮಗೆ ಪೊಲೀಸ್ನವ್ರಿಗೆ ಆ ಮಕ್ಕಳು ರಕ್ಷಣೆ ಮಾಡ್ಕೊ ಅವರಿಗೊಂದು ಮಾ ಆ ಮಕ್ಳಿಗೆ ನ್ಯಾಯ ಕೊಡ್ಸೋದಕ್ಕೆ ಸುಮ್ಮನೆ ಈಗ ಎರಡು ವರ್ಷ ಆಯ್ತು ನನ್ನ ಮಗಳು ತೀರೋಗಿ, ನನ್ನ ಮಗಳಿಗೆ ಏನೂ ನ್ಯಾಯ ಕೊಡಿಸಿಲ್ಲಲ್ಲ ಅವರು. ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇಟ್ಕೊಂಡು ಅವ್ರು ಎಂತ ಮಾಡ್ತಾರೆ? ಅವ್ರು ನಮಗೆ ಕೊಡ್ಬೋದಿತ್ತಲ್ಲ, ಅದು ಕೊಟ್ಟಿಲ್ಲ. ಅದು ಯಾಕೆ ಆ ಥರ ಮಾಡ್ತಾರೆ? ನಾವು ಬಡವರಂತನೋ ಎಂತ, ನಮ್ಮ ಹತ್ರ ದುಡ್ಡು ಕಾಸು ದೇವರಣೇ ಇಲ್ಲ. ಆದರೂ ಆ ಮಕ್ಕಳಿಗೂ ಆ ಮಗು ಆತ್ಮಕ್ಕೆ ಶಾಂತಿ ಸಿಗ್ಬೇಕಂತ ನಾವು ಹೋರಾಟ ಮಾಡೋಣ ಅಂದರೆ ಯಾರೂ ಅವಾಗ ನಮಗೆ ಬೆಂಬಲನೇ ಇರಲ್ಲ. ಈಗೆಲ್ಲ ನೋಡೋವಾಗ ಎಲ್ಲದೂ ಹೇಳ್ಕೊಬೇಕು. ನನ್ನ ಮಗಳು ಎಲ್ಲರೂ ನಮ್ಮ ಊರಲ್ಲೆಲ್ಲ ಅಂಥ ಹುಡುಗಿ ಯಾವತ್ತೂ ಅವಳು ಕೊಲೆ ಮಾಡ್ಕೊಳಲು, ಅವಳು ಸಾಯಳು ಅಲ್ಲ, ಅವಳು ನೇಣು ಹಾಕೋಣ, ಅವಳಿಗೊಂದು ಹಗ್ಗದ ಗಂಟೆ ಬಿಗಿಗೆ ಬರಲ್ಲ. ಅಂಥದ್ರಲ್ಲಿ ಅವಳು ಅಷ್ಟು ಏಳುವರೆ ಅಡಿದು ಹ್ಯಾಂಗರಿಗೆ ವೇಲಾಗ ಸುತ್ತಿ ನೇಣು ಹಾಕೋತಾರಂದ್ರೆ ಯಾರೂ ನಂಬಲ್ಲ. ಸಾಯರು ಒಂದು ಏನಾರು ಒಂದು ಬಕೆಟು ಮಗ್ಚಿ ಬೀಳುತ್ತೆ, ಮತ್ತು ಅವ್ರೇನಾರು ಒಂದು ಎಂಥ ಜೀವ ಹೋಗೋ ಪರಿಸ್ಥಿತಿಗೆ ನಾಲ್ಗೆ ಕಚ್ಕೊಂತಾರೆ. ಇದು ಯಾವುದೂ ಇಲ್ಲ. ಹೇಗೆ ನಿಂತಿದ್ದಾಳೆ ಹಾಗೆ ಕುತ್ ಕತ್ತೊಂದು ವಾರೆ ಆಗಿದೆ, ಕತ್ತಿಗೆಲ್ಲ ಸಮ ಹೊಡೆದಿದ್ದಾರೇನ ಆ ಕತ್ತು ಪಾಪ ಎಂತ ಮಾಡಿದ್ರು ಏನು ಏನು ಒಬ್ಬರಿಂದ ಏನು ಇದು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅಲ್ಲೆಲ್ಲರೂ ಕೈ ಜೋಡಿಸಿದ್ದಾರೆ. ಆ ಮಕ್ ನನ್ನ ಮಗಳಿಗೂ ಆ ಶಮಿತಾ ಮಗಳಿಗೂ ನ್ಯಾಯ ಕೊಡಿಸಿ ಇದನ್ನು ತನಿಖೆ ಮಾ ಸಾದಾ ಇದು ಎತ್ತರವಾಗಿ ಬೆಳೆದು ಆ ಇದು ಅವರೆಲ್ಲ ತಪ್ಪು ಮಾಡ್ದಾರಲ್ಲ ಶಿಕ್ಷೆ ಅನುಭವಿಸಿ ಅವ್ರು ನಮ್ಮ ಕಾಲು ಬುಡಕ್ಕೆ ನಾವೇ ಮಾಡಿದಂತ ಹೇಳಬೇಕು. ಅವ್ರು ಸುಳ್ಳಿನ ಮೇಲೆ ಸುಳ್ಳು ಸುಳ್ಳಿನ ಮೇಲೆ ಸುಳ್ಳು ಹೇಳ್ತಾನೆ ಬರ್ತಾ ಇದ್ದಾರೆ. ಈಗ ಒಂದು ವರ್ಷ ಎರಡನೇ ವರ್ಷಕ್ಕೆ ಈ ಥರ ಆಯಿತು ಶಮಿತಾ ಹುಡುಗಿ ಪಾಪ. ಆ ಮಗಳು ಹಂಗಾರೆ ಏನು ಮಾಡ್ಯಾರ? ನನ್ನ ಆ ಮಗಳಿಗೂ ಅವರು ನಾಗರಗಣ ಅದು ಆ ಭೂತ ಹಿಡ್ದಿತ್ತು ಪಿಶಾಚಿ ಹಿಡ್ದಿತ್ತು ಅಂತಾರ ನನ್ನ ಮಗಳಿಗೆ ಹೇಳ್ದಂಗೆ. ನನ್ನ ಮಗಳಿಗೆ ನನ್ನ ಮನೇಲಿ ಬಂದಾಗಲೇ ಆ ಥರದೆಲ್ಲ ನಾವು ನೋಡಿದಿಲ್ದಾಗ ಹದಿನಾಲ್ಕು ವರ್ಷದಿಂದ ಅವ್ರು ಹೇಗೆ ಹೇಳಿದ್ರು ಅವಳಿಗೆ ನಾಗರಗಣ ಉಂಟು, ಅವಳು ಮೆಂಟಲು ಮಾನಸಿಕ ಇತ್ತಂತ. ಅವಳು ಮಾನಸಿಕ ಇದ್ದಿದ್ರೆ ಅಲ್ಲಿ ಓದ್ತಿಲ್ಲ, ಹಂಗಾರೆ ಅಲ್ಲಿ ಆ ಹಾಸ್ಟೆಲ್ ಮಾನಸಿಕ ಹಾಸ್ಟೆಲ್ ಏನೋ? ನಾವೀಗ ಅದೇ ನಾವು ಕೇಳಬೇಕಾಗಿದ್ದು ಅವರಿಗೆ ಇದೇ ಮಾನಸಿಕ ಅಲ್ಲಿ ಹಾಸ್ಟೆಲಲ್ಲಿ ಮಾನಸಿಕ ವರ್ಕ್ ಮಾಡ್ತಾ ಇದ್ದಾರೆ.
ಹೇಳ್ಬೋದಿತ್ತಲ್ಲ ನಮಗೆ, ಅವಳಿಗೆ ಹುಷಾರಿಲ್ಲ, ನೀವು ಕರ್ಕೊ ಹೋಗಿ ಅದನ್ನೆಲ್ಲ ವಾಸಿ ಮಾಡಿ ವಾಪಸ್ ಕಳಿಸಿ ಅಂತ. ಅಲ್ಲಿಂದ ಏನೋ ಒಂದು ಫೋನ್ ಕಾಲ್ ಬಂದಿಲ್ಲ. ಅದೇ ಪೇರೆಂಟ್ಸ್ ಮೀಟಿಂಗ್ ಇದೆ ಅಂತ ಒಂದು ಬುಧವಾರ ಹೇಳಿದ್ದಾರೆ ಅಷ್ಟೇ. ಅದು ಬಿಟ್ಟರೆ ಅವರಿಂದ ಫೋನ್ ಕಾಲ್ ಬಂದಿಲ್ಲ. ನಾನು ಒಂದು ಎರಡನೇ ಭಾನುವಾರನ ಮೂರನೇ ಭಾನುವಾರ ಫೋನ್ ಮಾಡಿದಾಗ ಫೋನ್ ಎತ್ತನೇ ಇಲ್ಲ. ಒಂದು ಸಾಧಾರಣ ಒಂದು ಹೊತ್ತ ಇಪ್ಪತ್ತು ಸತಿ ಫೋನ್ ಮಾಡಿದ್ದೀನಿ. ಅವಳು ನನ್ನ ಮಗಳು ಬೇರೆ ಫ್ರೆಂಡ್ಸು ತಾಯಿ ತಂದೆ ಬಂದಾಗ ಆ ಫ್ರೆಂಡ್ಸು ತಾಯಿ ಹತ್ರ ಫೋನ್ ಮಾಡಿ ನಮ್ಮ ಅಮ್ಮನ ಒಂಚೂರು ಅರ್ಜೆಂಟಾಗಿ ಫೋನ್ ಮಾಡೋಕ್ಕೆ ಹೇಳಿ ಅಂದು, ಎಂತಕ್ಕಪ್ಪ ಅಂತ ನಾನು ಫೋನ್ ಮಾಡಿದೆ. ಫೋನಿಗೆ ಫಿಟ್ ಮಾಡ್ತಿರಲ್ಲ. ಮತ್ತು ಯಾವುದೋ ಒಂದು ಲಾಸ್ಟ್ ಹುಡುಗಿ ಒಂದು ಫೋನಿಗೆ ಫಿಟ್ ಮಾಡಿದ್ಲು. ಎಂತಮ್ಮ ಅಂದ ಅಮೂಲ್ಯ ಅನ್ನು ಪೇರೆಂಟ್ಸು ಆಶಾನವರು ಕರಿ, ಅವಳನ್ನ ಆ ತಾಯಿ ಕರಿತಿದ್ದಾರೆ ಅಂದು ಅವ್ಳು ಕರೆದ ಒಂದು ಎರಡು ಮಾತಾಡೋಳು ಅಷ್ಟೇ. ಅಮ್ಮ ನಾನು ಅಲ್ಲಿ ನ್ಯಾಸಿಕ್ ಹೋಗಿದ್ದೆ, ಊಟ ಮ ಇದೆಲ್ಲ ಇತ್ತು ಅಂತ ಹೇಳಿದ್ಲು. ಅಷ್ಟೊತ್ತಿಗೆ ಆಯ್ತು ಅಂದರೆ ಅಷ್ಟೇ ಐದೇ ನಿಮಿಷ, ಐದು ನಿಮಿಷಕ್ಕೂ ಅವಳ ಹತ್ರ ಏನೂ ಜಾಸ್ತಿ ಮಾತಾಡೋಂಗೆ ಇಲ್ಲ. ಅದ್ರ ಮೇಲೆ ಬೇರೆ ಫೋನ್ ಮಾಡ್ತಾರೆ ಅನ್ನೋದು ಇಟ್ಟಾಗೋತು. ಅದ್ರ ಮೇಲೆ ಆಮೇಲೆ ಫೋನೇ ನಮ್ಗೆ ಕಾಂಟ್ಯಾಕ್ಟ್ ಆಗಲ್ಲ. ಅದು ನೋಡೋಣ ಅಂತ ನಾನು ಭಾನುವಾರ ಹೋಗಿದ್ದು, ಅಲ್ಲಿ ಕೇಳ್ಬೇಕಂತಲೇ ಹೋಗಿದ್ದು. ಅದು ಯಾಕೆ ಫೋನೆಲ್ಲ ಸ್ವಿಚ್ ಆಫ್ ಮಾಡಿ ಇಟ್ಕೊಂತೀರಾ, ಮ ನಾವೀಗ ನಮ್ಮ ಮಕ್ಳಿಗೆ ಏನಾಗಿದೆ ಅಂತ ನೋಡೋದು. ಅಲ್ಲಿ ಹೋದ್ರ ಮೇಲೆ ನಾವು ನಮ್ಮ ಮಕ್ಕಳು ನಾವು ಹೋಗೋದಿದ್ರು ಒಂದು ಎರಡು ಮಾತಾಡಿದ್ರೆ ನಮ್ಗಷ್ಟೇ ಸಂತೋಷ ಅಲ್ಲ, ನಮ್ಮ ಮಕ್ಕಳು ಸೇಫ್ಟಿ ಅದಾರಂತ. ನಾವು ಊರಲ್ಲೂ ಸೇಫ್ಟಿ ಇಲ್ಲ. ಅಲ್ಲಿ ನಾವು ಕೆಲಸ ಕಾರ್ಯಕ್ಕೆ ಹೋಗಿ ಎಷ್ಟೊತ್ತು ಆರು ಗಂಟೆ ಏಳು ಗಂಟೆ ಹಿಂಗೆಲ್ಲ ಬರ್ತೀವಿ. ಆ ಮಕ್ಕಳು ಮನೆ ಮುಂದೆ ಸುಮ್ಮನೆ ನಾಯಿಗಳು ಕಾದು ಕೂತಂಗೆ ಕೂತಿರ್ತಾರಂತ ನಾವು ಹಾಸ್ಟೆಲ್ ಒಂದು ಒಳ್ಳೆಯದು ವಿದ್ಯಾವಂತ ಅಂತ ಹೇಳಿ ನಾವು ಅಲ್ಲಿ ಬಿಟ್ಟು ಮೂರು ವರ್ಷ ಕಂಟಿನ್ಯೂ ಓದಿ ಈ ನಾಲ್ಕನೇ ವರ್ಷಕ್ಕೆ ಈ ಥರ ಮಾಡಿದ್ರಂದ್ರೆ ನಮ್ಗೆ ಭಾಳ ಬೇಜಾರಾಗುತ್ತೆ. ಅವ್ರ ಮಕ್ಕಳಿಗೂ ಅದೇ ಥರ ಆಗಲಿ ಅಂತ ನಾನು ಹೇಳ್ತಿಲ್ಲ. ಇನ್ನೊಬ್ಬರು ಒಂದು ಮಗುನ ಕಳ್ಕೊಂಡಿದ್ದು ಆ ನೋವು ಏನಂತ ಅವ್ರಿಗೆ ಗೊತ್ತಾಗಬೇಕು. ಗೊತ್ತಾಗೋದಾಗಿದ್ರೆ ಎರಡು ವರ್ಷದಿಂದನೇ ಗೊತ್ತಾಗ್ತಿತ್ತು. ಅವ್ರು ಅದು ಗೊತ್ತಾಗೋ ಥರನೇ ಮಾಡ್ತಾಯಿದ್ದಾರೆ. ಅದು ನಾನು ಹೇಳೋದು ಪ್ರಕಾರ ಈ ಕೇಸು ದೊಡ್ಡ ಮಟ್ಟದಲ್ಲಿ ಬೆಳೆದು ಅವ್ರ ಮಕ್ಕಳಿಗೆ ನ್ಯಾಯ ಕೊಡಿಸಿ ಎಲ್ಲರನ್ನೂ ಬೇಡ್ಕೊಳೋದು ಇಷ್ಟೇ. ಆ ಮಕ್ಕಳಿಗೆ ಅನ್ಯಾಯ ಅಂತ ಆಗೋಕ್ಕೆ ಬಿಡಬೇಡಿ. ತಪ್ಪು ಮಾಡ್ದವ್ರನ್ನ ಎಲ್ಲೇ ಅಡುಗೆ ಪಾತಾಳದಲ್ಲೇ ಕೂತಿರಲಿ, ಅವ್ರನ್ನ ಹೊರಗೆ ತಗೊಬಂದು ತಪ್ಪು ಮಾಡ್ದವ್ರಿಗೆ ಶಿಕ್ಷೆ ಆಗಲೇಬೇಕು. ನಾನು.